BJP JDSನ Lok Sabha ಕ್ಷೇತ್ರದ ಅಭ್ಯರ್ಥಿಗಳು ಸೇರಿದಂತೆ ಎಲ್ಲ ಮುಖಂಡರುಗಳು, ಹಾಲಿ ಮಾಜಿ ಶಾಸಕರುಗಳಾದಿಯಾಗಿ ನಾವೆಲ್ಲರೂ ಆಶೀರ್ವಾದ ತೆಗೆದುಕೊಂಡಿದ್ದೀವಿ. ಯಾವಾಗಲೂ ಈ ಪ್ರಜಾಪ್ರಭುತ್ವದ ಯುದ್ಧದಲ್ಲಿ ಗುರು ರಕ್ಷೆ ಬೇಕೇ ಬೇಕು. ಸನಾತನ ಧರ್ಮದ ಉಳಿವಿಗೆ, ಭಾರತ ವಿಶ್ವಗುರು ಆಗೋದಕ್ಕೆ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗಬೇಕು ಅನ್ನೋದು ಜನರ ಅಪೇಕ್ಷೆ. ಅದಕ್ಕೆ ಗುರುಗಳ ಆಶೀರ್ವಾದ ಬೇಕು ಅಂಥೇಳಿ ಆಶೀರ್ವಾದ ಪಡೀಲಿಕ್ಕೆ ನಾವು ಬಂದಿದ್ವಿ. ರಾಷ್ಟ್ರಹಿತದ ಹಿನ್ನೆಲೆಯಲ್ಲಿ, ಸನಾತನ ಧರ್ಮದ ಉಳಿವಿನ ಹಿನ್ನೆಲೆಯಲ್ಲಿ ಯಾರು ಇವತ್ತು ಸನಾತನ ಧರ್ಮದ ವಿರೋಧಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ, ಸನಾತನ ಧರ್ಮವನ್ನು ಕಾಂಗ್ರೆಸ್ನ ಅಲಯನ್ಸ್ ಪಾರ್ಟ್ನರ್ DMK dengue ಮಲೇರಿಯಾಕ್ಕೆ ಹೋಲಿಸಿದರು. ಮಠಗಳು, ಸ್ವಾಮೀಜಿಗಳು, ಸನ್ಯಾಸಿಗಳು ಸನಾತನ ಧರ್ಮದ ಪರಂಪರೆಯನ್ನು ಪ್ರತಿನಿಧಿಸೋರು. ಅಂದರೆ ಸನಾತನ ಧರ್ಮವನ್ನು ಡೆಂಗ್ಯೂ ಮಲೇರಿಯಾ ರೀತಿಯಲ್ಲಿ ನಾಶ ಮಾಡಬೇಕು ಅನ್ನೋ ಅವರ ದುರುದ್ದೇಶವೇ. ಮಠಗಳು ನಾಶ ಆಗಬೇಕು ಅನ್ನೋದು ಅವರ ಹಿನ್ನೆಲೆ ಇರ್ತಕ್ಕಂಥದ್ದು. ಸನಾತನ ಧರ್ಮ ಇಲ್ಲದೆ ಇದ್ರೆ ಮಠ ಎಲ್ಲಿರ್ತವೆ? ಹಾಗಾಗಿ ಸನಾತನ ಧರ್ಮದ ಉಳಿವಿಗೆ, ರಾಷ್ಟ್ರಹಿತಕ್ಕೆ ಮತ್ತೊಮ್ಮೆ ಮೋದಿಯವರು ಪ್ರಧಾನಮಂತ್ರಿ ಆಗೋದಕ್ಕೆ ಆಶೀರ್ವಾದವನ್ನು ಬೇಡಿದರು.